ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಚಕ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬೇಕಾಗುವ ಸಾಮಗ್ರಿಗಳು: ಒಂದು ಚಮಚ ಖಾರ ಪುಡಿ, ಒಂದು ಚಮಚ ಜೀರಿಗೆ, ಒಂದು ಚಮಚ ಬಿಳಿ ಎಳ್ಳು, ಒಂದು ಚಮಚ ಉಪ್ಪು. ಈ ಬೌಲಲ್ಲಿ ಮೂರು ಮೂರು ಬಟ್ಲ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊತೀನಿ ಕಾಸ್ಬಿಟ್ಟು. ಪುಟಾಣಿ ಹಿಟ್ಟು ಅದೇ ಬಟ್ಲದಲ್ಲೇ ಒಂದು ಬಟ್ಲ ಪುಟಾಣಿ ಹಿಟ್ಟು, ಕರಿಯೋಕ್ಕೆ ಎಣ್ಣೆ. ಒಂದು ಬೇಸನ್ ಪುಟ್ಟಿ ತೊಗೊಂಡಿದ್ದೀನಿ, ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊತೀನಿ ಫಸ್ಟು. ಆಮೇಲೆ ಪುಟಾಣಿ ಹಿಟ್ಟು, ಬಿಳಿ ಎಳ್ಳು, ಉಪ್ಪು, ಜೀರಿಗೆ, ಖಾರ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಫಸ್ಟು ಒಂದು ಟೈಮು ಈ ಥರ ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲದೂ ಎಲ್ಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಖಾರ ಪುಡಿ ಎಲ್ಲದಕ್ಕೂ ಕಲಿಬೇಕು, ಮತ್ತು ಉಪ್ಪು ಎಲ್ಲದಕ್ಕೂ ಮಿಕ್ಸ್ ಆಗಬೇಕಲ್ಲ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಖಾರ ಉಪ್ಪು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ತುಪ್ಪ ಕಾಸಿ ಹಾಕ್ತಾಯಿದ್ದೀನಿ ಅದಕ್ಕೆ. ಈ ಥರ ನೊರೆ ಬರಂಗೆ ಕಾಸ್ಕೊಳ್ರಿ ಚೆನ್ನಾಗಿ. ಈ ಥರ ಹಾಕ್ದಾಗ ನೊರೆ ಬರಬೇಕದು. ಸ್ವಲ್ಪ ಕಲಿಸ್ಕೊಳ್ರಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ಎಲ್ಲ ಈಚೆಗೆ ಬಿಟ್ಟು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಆದಮೇಲೆ ಮಿಕ್ಸ್ ಆದಮೇಲೆ ಈ ಥರ ನೋಡಿರಿ, ಈ ಥರ ಈಗ ಈ ಥರ ಈ ಥರ ಬರ್ಬೇಕು. ಹೀಗೆ ಗಟ್ಟಿಯಾಗಿ ಈ ಥರ ಅದಂದಾಗ ಈ ಥರ ಉಂಡೆ ಬರಬೇಕು. ಹಿಂಗೆ ಹೊಡೆದಾಗ ಈ ಥರ ಚೆನ್ನಾಗಿ ಅಳ್ಕೆಬೇಕದು. ಈ ಥರ ಆದರೆ ಸಾಕು. ಇದಕ್ಕೆ ನೀರು ಹಾಕೊಂಡು ಕಲಸ್ಕೊತೀನಿ ನಾನೀಗ. ತುಂಬ ಗಟ್ಟಿಗೂ ಬೇಡ, ತುಂಬ ಮೆತ್ತಗೂ ಬೇಡ, ಮೀಡಿಯಮಲ್ಲಿ ಕಲಿಸ್ಕೊಳ್ರಿ. ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಳ್ರಿ ಸ್ವಲ್ಪ ಗಟ್ಟಿಯಾಗಿ. ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ರಿ. ತುಂಬ ಒಂದೇ ಸರಿ ಹಾಕ್ಬಿಟ್ರೆ ತುಂಬ ಮೆತ್ತಗಾಗ್ಬಿಟ್ರೆ ಮತ್ತೆ ಅದು ಗಟ್ಟಿ ಮಾಡ್ಬೇಕಂದ್ರೆ ಮತ್ತೆ ಹಿಟ್ಟೆಲ್ಲ ಹಾಕೋಬೇಕಾಗತ್ತೆ. ನೋಡ್ಕೊಂಡು ಹಾಕ್ಕೊಳ್ರಿ ಚೆನ್ನಾಗಿ ನಾದ್ರಿ. ಅವಾಗ ಇಷ್ಟು ಗಟ್ಟಿ ಆದರೆ ಸಾಕು. ಈ ಥರ ಕಲಿಸ್ಕೊಂಡಿದ್ದೀನಿ ನಾನು. ಇಷ್ಟು ಇಷ್ಟು ಗಟ್ಟಿ, ಚಪಾತಿ ಹಿಟ್ಟಿಗಿನ ಸ್ವಲ್ಪ ಗಟ್ಟಿ ಇಷ್ಟು. ಇದನ್ನು ಒಳ್ಳೆಗೆ ಹಾಕ್ತೀನಿ ನಾನೀಗ ಇದಕ್ಕೆ ಚಕ್ಲಿ ಒಳ್ಳೆಗೆ.
ಒಳ್ಳಲ್ಲಿ ಹಿಟ್ಟು ತುಂಬ್ಕೊಂಡಿದ್ದೀನಿ ಚಕ್ಲಿ ಒಳ್ಳಲ್ಲಿ. ಎಣ್ಣೆ ಕಾದಿದೆ, ಈಗ ಹಾಕ್ಕೊತೀನಿ ನಾನು ಇದನ್ನು. ಹ್ಞೂ ನಾನು ಹಿಂಗೆ ಹಾಕ್ಕೊಂಡಿದ್ದೀನಿ. ರವಣ್ ಬೇಕು ಅಂತಂದರೆ ಒಂದು ಚಮಚದ ಮೇಲೆ ಹಾಕ್ಕೊಂಡು ಹಾಕ್ರಿ. ಇದು ಎಣ್ಣೆ ಕಾವು ಬಡಿತತ್ತಲ್ಲ, ಹಂಗಾಗಿ ನಾನು ಹಿಂಗೆ ಇದ್ರ ಮೇಲೆ ಇಷ್ಟಕ್ಕೆ ನಾನು ಬಂದಂಗೆ ಈ ಥರ ಸಣ್ಣ ಸಣ್ಣದಾಗಿ ರೌಂಡ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ಥರ ಸ್ವಲ್ಪ ಕೆಂಪಗಾಗಲಿ, ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ತೆಗಿಯೋಣ. ಚೆನ್ನಾಗಿ ಹಿಂಗೆ ಮೇಲೆ ಕೆಳಗೆ ಮಾಡ್ಕೊಳ್ರಿ ಹಿಂಗೆ ಚೆನ್ನಾಗಿ ಎಲ್ಲ ಎರಡು ಸೈಡ್ ಚೆನ್ನಾಗಿ ಬೇಯಬೇಕದು, ಇಲ್ಲಾಂದರೆ ಹಿಟ್ಟಿಟ್ಟಿರುತ್ತೆ. ಹಂಗಾಗಿ ಚೆನ್ನಾಗಿ ಕೆಂಪಗಾಗಬೇಕು, ಚೆನ್ನಾಗಿ ಬರ್ತವೆ ಚಕ್ಲಿನೂ, ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ. ಅವಾಗ ಆಗಿದೆ. ನೊರೆ ಕಡಿಮೆ ಆದ ತಕ್ಷಣ ತೆಗೆದ್ಬಿಡ್ರಿ, ಇಲ್ಲಾಂದರೆ ತುಂಬ ಕೆಂಪಾಗ್ಬಿಡ್ತವೆ. ಮತ್ತು ಅದು ಬಾಯಲ್ಲಿ ಇಟ್ಕೊಂಡಾಗ ಒಂದು ಸ್ವಲ್ಪ ಇಸ ಇಸ ಅನಿಸ್ತತೆ. ಹಂಗಾಗಿ ಅದಕ್ಕೆ ಇಷ್ಟು ಬಂದರೆ ಸಾಕು. ಈ ಥರ ಇಷ್ಟು ಕಲರ್ ಆದರೆ ಸಾಕಿದು. ಇನ್ನೊಂದು ಟ್ರಿಪ್ ಹಾಕ್ತೀನಿ ಈಗ. ಎರಡನೇ ಟೈಮ್ ಹಾಕಿದ್ದನ್ನ ತೆಗಿತಾ ಇದ್ದೀನಿ ಈಗ. ಈ ಥರ ಬಂದಿದೆ ಚಕ್ಲಿ ರೆಡಿಯಾಗಿದ್ದಾವೆ. ಈ ಥರ ಮುರಿದಾಗ ಸ್ವಲ್ಪ ಗರಿ ಗರಿ ಅನ್ನಂಗೆ ಆಗಬೇಕು, ಈ ಥರ ಪೀಸ್ ಆಗಬೇಕು. ಚೆನ್ನಾಗಿ ಒಳಗೆಲ್ಲ ಟೊಳ್ ಬಿಟ್ಕೊಂಡು ಚೆನ್ನಾಗಿ ಬಂದಿರ್ತಾವೆ. ಅವಾಗ ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.